Hi everyone, welcome to Swamy Jobs Update YouTube channel. ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು ನಾನು ದಾವಣಗೆರೆನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ Davangere ಹತ್ರ ಇರೋ ಜಗಳೂರಿನಲ್ಲಿ ಅಡಿಕೆ ತೋಟ ನೋಡ್ಕೊಳ್ಳೋದಕ್ಕೆ ಗಂಡ ಹೆಂಡತಿ ಬೇಕಾಗಿದ್ದಾರೆ. ಇವ್ರುಗಳಿಗೆ ಸಂಬಳ ಬಂದು ಹದಿನೈದು ಸಾವಿರ ಸಂಬಳ ಇರುತ್ತೆ. ಮತ್ತು ನೀವೇನಾದ್ರೂ ಬೇರೆ ಏನಾದರೂ ಬೆಳ್ಕೋತೀನಿ ಅಂದರೆ ನೀವು ಬೇರೆ ಏನಾದರೂ ಬೆಳೆಗಳನ್ನ ನೀವು ಬೆಳ್ಕೋಬೋದು. ಸೊಪ್ಪು, ತರಕಾರಿ, ಲೈಕ್ ಹಸು ಸಾಕಾಣಿಕೆ ಏನಾದ್ರೂ ನೀವು ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದಂತೆ. ಹೋಗೋದಕ್ಕೆ ಗಂಡ ಹೆಂಡತಿ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ಈ ಒಂದು ಜಾಬ್ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ನೀವೇ ವಿಚಾರಿಸ್ಕೊಂಡು ಈ ಒಂದು ಕೆಲಸಕ್ಕೆ ಸೊ ಹೋಗಿ. ಈ ಒಂದು ಜಾಬ್ ಇರೋದು ಬಂದು ದಾವಣಗೆರೆಯಲ್ಲಿ. ಸೊ ಹಂಗಾಗಿ ಈ ಒಂದು ಕೆಲಸಕ್ಕೆ ದಾವಣಗೆರೆಯವರು ಅಥವಾ Davangere ಅಕ್ಕಪಕ್ಕ ಡಿಸ್ಟಿಕ್ನವರು ಸೊ ಕರೆ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ Davangere ಅಥವಾ Davangere ಅಕ್ಕಪಕ್ಕದವ್ರು ಮಾತ್ರ ಕಾಲ್ ಮಾಡಿ. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನು. ನಾನು ಈ ಚಾನಲಲ್ಲಿ ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಈ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರುವಂಥವ್ರಿದ್ರೆ ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.